ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಇನ್ನೇನು ಒಳಗಡೆ ಮಗುನ ಕರ್ಕೊಂಡು ಹೋಗಬೇಕು. ಇಲ್ಲಿ ನೋಡಮ್ಮ, ಒಳಗಡೆ ಇಂಪಾರ್ಟೆಂಟ್ ಫೈಲ್ಸ್ ಇರುತ್ತೆ, ಮಕ್ಕಳಿಗೇನು ಗೊತ್ತಾಗಲ್ಲ. ಏನಾದರೂ ಆದರೆ ಸರ್ ಗುರು ಅಂತಾರೆ. ಇವನನ್ನ ಇಲ್ಲೇ ಕೂರಿಸಿ ಮಾತಾಡ್ಕೊಂಡು ಬನ್ನಿ, ನಾನು ಇಲ್ಲೇ ಇರ್ತೀನಿ ಎಂದರು ಅಲ್ಲಿದ್ದ ಅಟೆಂಡರ್. ಸರಿ ಎಂದವಳು ಮಗು ಬಳಿ, ಚಿಂಟು ಇಲ್ಲೇ ಇರಬೇಕು ಆಯಿತಾ, ನಾನು 5 ನಿಮಿಷ ಮಾತಾಡಿ ಬರ್ತೀನಿ ಎಂದಳು. ಓಕೆ ಮಮ್ಮ ಎಂದ ನಗುತ್ತಾ ಒಳಗಡೆ ಬಂದು ಬಾಗ್ಲಲ್ಲೇ ನಿಂತು, ಸರ್ ಒಳಗಡೆ ಬರ್ಬೋದಾ ಎಂದಳು. ಆತ ತಲೆ ಎತ್ತದೆಯೇ ಎಸ್ ಎಂದ. ಅವಳಿಗೆ ಕೆಲಸ ಸಿಗದೆ ಹೋದರೆ ಎನ್ನೋ ಭಯ ಇತ್ತು. ಆದರೂ ಸಮಾಧಾನ ತಂದ್ಕೊಂಡು ಅವನೆದುರು ಬಂದಾಗ ಅವನ ಮುಖ ನೋಡಿ ಕೆಲಸ ಸಿಗಲ್ಲ ಅನ್ನಿಸ್ತು ಅವಳಿಗೆ. ಕಾರಣ ಅಲ್ಲಿದ್ದದ್ದು ಬೇರೆ ಯಾರೂ ಅಲ್ಲ, ತ್ರಿಶೂಲ್ ಭೂಷಣ್ TB sir. ಈ ಉರ್ಸಿಂಗ ಈ ವಿದ್ಯಾಸಂಸ್ಥೆಯ ಹೆಡ್ಡ ಎನ್ನುವ ಹಾಗೆ ಕಣ್ಣುಗಳನ್ನು ಅಗಲಿಸಿ ನೋಡ್ತಾ ನಿಂತಳು. ಆ ಸಾಮಿ ತಲೆ ಎತ್ತದೆಯೇ, ನಿಮ್ಮನ್ನ ನೋಡ್ಲೇಬೇಕಾ ತಾವು ಬಾಯಿ ತೆರೆಯಲು ಎಂದ. ನಿನ್ನ ಯಾಕಪ್ಪ ತಲೆ ಎತ್ತು ಅಂದ್ರು ಎಂದು ಮನಸ್ಸಲ್ಲೇ ಅಂದುಕೊಂಡವಳು, ನಾನು ಶ್ರೇಯಾ ಅಂತ, ಅದು ನಾನು ಇವತ್ತು ಡೆಮೋ ಕೊಡಬೇಕಿತ್ತು, ಆದರೆ ಡೆಮೋ ಕೊಡೋಕೆ ಎಂದು ಆಕೆ ಹೇಳುವಾಗಲೇ ಡೆಮೋಗೆ ರೆಡಿ ಇದ್ದೀರಾ ಎಂದ. ಯಾರು ಏನು ಎತ್ತ ನೋಡದೆ ಏನೋ ಲ್ಯಾಪ್ಟಾಪ್ನಲ್ಲಿ ಚೆಕ್ ಮಾಡ್ತಿದ್ದವನ ಮಾತವಳಿಗೆ ಅಚ್ಚರಿ ಅನ್ನಿಸ್ತು. ರೆಡಿ ಇದ್ದೀನಿ ಎಂದಳು. ಓಕೆ, 10th ಸ್ಟೂಡೆಂಟ್ಸ್ಗೆ ಟೀಚ್ ಮಾಡ್ತೀರಾ ಎಂದ. ಸರ್, ನಾನು 7thವರೆಗೂ ಅಷ್ಟೇ ಅಪ್ಲಿಕೇಶನ್ ಹಾಕಿರೋದು, ಹೈಸ್ಕೂಲ್ಗೆ ಸಾಧ್ಯ ಇಲ್ಲ ಎಂದಳು. ಆಲ್ ರೈಟ್, ನೀವು 7th standard science text book ಓದಿ ಪ್ರಿಪೇರ್ ಆಗಿ, ನಾನು ಯಾರಾದರೂ ಟೀಚರ್ಸ್ಗೆ ಡೆಮೋ ತೊಗೊಳಕ್ಕೆ ಹೇಳ್ತೀನಿ ಎಂದ. ನಾನು ಈಗಾಗಲೇ ತುಂಬ ಸಲ ಬುಕ್ ಓದಿದ್ದೀನಿ ಸರ್, I can manage ಎಂದಳು. ಅವಳಿಗೆ ಎಷ್ಟೋ ಬಾರಿ ಡೆಮೋ ನೀಡಿ ಅಭ್ಯಾಸ ಇತ್ತು. ಅದಲ್ಲದೆ ಸಣ್ಣ ಪುಟ್ಟ ಶಾಲೆಯಲ್ಲಿ ಈ ಹಿಂದೆ ಪಾಠ ಮಾಡಿ ಅಭ್ಯಾಸವೂ ಇತ್ತು. ಅದಕ್ಕೆ ಧೈರ್ಯದಿಂದ ಹೇಳಿದ್ಲು. ಅವಳ ಆತ್ಮವಿಶ್ವಾಸಕ್ಕೆ ಮೆಚ್ಚಿ, ಓ ರಿಯಲಿ ಎನ್ನುತ್ತಾ ಅವಳ ಕಡೆ ನೋಡಿದವನ ಕಣ್ಣು ಗೋಲಿ ಗಾತ್ರ ಆಗಿತ್ತು. ಅವನು ಅವಳನ್ನ ನೋಡದೆ ಈ ಡೆಮೋ ಕೊಟ್ಟು ಕೆಲಸ ತಗೊಳ್ಳೋಣ ಅಂತ ನಿರ್ಧರಿಸಿದ್ದ ಹುಡುಗಿಗೆ ಈಗ ಕೆಲಸ ಸಿಗುವುದು ಡೌಟ್ ಅನ್ನಿಸ್ತು. ನೀನಾ ಎಂದವನು ಹುಬ್ಬು ಜೋಡಿಸಿಕೊಂಡ. ನಾನೇನೆ ಎಂದಳು ಮೆಲ್ಲಗೆ. ಧ್ವನಿಯಲ್ಲಿದ್ದ ಆತ್ಮವಿಶ್ವಾಸ ಈಗ ಅವಳ ಮುಖದಲ್ಲಿರಲಿಲ್ಲ. ಹಾಗೆ ಎದ್ದು ನಿಂತವನು, ಡಾಕ್ಯುಮೆಂಟ್ಸ್ ಇಲ್ಲದೆ ಡೆಮೋ ಕೊಡೋಕೆ ಬಂದಿರೋ ಬ್ರಿಲಿಯಂಟ್ ಯಾರಪ್ಪ ಅಂದ್ಕೊಂಡೆ, ಅದು ನೀನಾ ಎಂದ. ಮುಖದಲ್ಲಿ ವ್ಯಂಗ್ಯದ ನಗು ಬೇರೆ. ನೋಡಿ, ನನ್ನ ಬಸ್ ಇಳಿದ ಮೇಲೆ ಯಾರೋ ನನ್ನ ಬ್ಯಾಗ್ ಎಂದು ಆಕೆ ಪೂರ್ತಿ ಮಾತಾಡುವ ಮುನ್ನವೇ, ಗೊತ್ತು ಬಿಡು, ಬಂಗಾರದ ಖಜಾನೆ ತಂದಲ್ವಾ, ಅದಕ್ಕೆ ಕದ್ದಿರ್ತಾರೆ. ಆದರೆ ಯಾರೂ ಕದಿಯದ ಆಸ್ತಿ ಇದೆಯಲ್ವಾ, ಅದರ ಪ್ರದರ್ಶನ ಮಾಡಿವಂತೆ ಬಾ ಎಂದು ಮುಂದೆ ನಡೆದ. ಅವನು ಅವಳಿಗೆ ಡೆಮೋ ಕೊಡೋ ಅವಕಾಶ ಕೊಡಲ್ಲ ಅನ್ಕೊಂಡ್ಲು.
ಆದರೆ ಅವಳಿಗೆ ಅಚ್ಚರಿ ಆಯಿತು. ಏನೊಂದು ವಾದ ಮಾಡದೆ ಯಾರೂ ಕದಿಯದ ಆಸ್ತಿ ಪ್ರದರ್ಶನ ಮಾಡು ಬಾ ಅಂತ ಡೆಮೋ ನೀಡಲು ಒಪ್ಪಿಗೆ ಕೊಟ್ಟಿದ್ದ. ಒಂಥರ ಖುಷಿಯಿಂದ ಅವಳು ಹಿಂದೆ ಸಾಗಿದ್ಲು. ಹಾಗೆ ಬಾಗ್ಲ ಬಳಿ ಬಂದವನ ಕಣ್ಣಿಗೆ ಆಯುಷ್ ಕಂಡ. ಅವನು ಆ ಅಟೆಂಡರ್ ಬಳಿ ಅವಲಕ್ಕಿ ಪವಲಕ್ಕಿ ಆಟ ಆಡ್ತಿದ್ದ. ಆ ಪುಟಾಣಿ ಮುಖ ಯಾರು ನೋಡಿದ್ರೂ ಒಮ್ಮೆ ಆದರೂ ಕೆನ್ನೆ ಮುಟ್ಟಿ ಮಾತಾಡಿಸಿ ಮುದ್ದಿಡಬೇಕು ಅನ್ಸೋದು ಸಹಜ. ಹೀಗಾಗಿ ಅಟೆಂಡರ್ ತುಂಬ ಮುದ್ದಾಗಿ ನೋಡ್ಕೊಳ್ತಾ ಇದ್ದ. ಅವನನ್ನ ನೋಡಿ ಶ್ರೇಯಾ ಕಡೆ ತಿರುಗಿ, ನಿಂಗೆ ಬುದ್ಧಿ ಇಲ್ವಾ? ಮಗುನೂ ಕರ್ಕೊಂಡು ಬಂದಿದ್ಯಾ? ಡೆಮೋ ಕೊಡುವಾಗ ಮಗು ಯಾಕೆ? LKG ಮಗುನ 7th standard exam ಬರ್ಸಿ ಗಿನ್ನಿಸ್ ದಾಖಲೆ ಮಾಡಿಸೋ ಪ್ಲಾನ್ನ ಎಂದ. ನನಗೆ ಅಂತ ಯಾರೂ ಇಲ್ಲ ಈಗ. ಈ ಊರು ನನಗೆ ಹೊಸತು, ಅದಕ್ಕೆ ಇವನನ್ನು ಕರ್ಕೊಂಡು ಬಂದೆ. ಅವನು ಇಲ್ಲೇ ಇರಲಿ, ಅರ್ಧ ಗಂಟೆ ಡೆಮೋ ಮುಗಿಸಿ ಬಂದು ಕರ್ಕೊಂಡು ಹೋಗ್ತೀನಿ ಎಂದ್ಲು. ಅವಳ ಮಾತಿಗೆ ಹೆಚ್ಚೇನೂ ಹೇಳದೆ ಮುಂದೆ ಸಾಗಿದ. ಕ್ಲಾಸ್ ಒಳಗಡೆ ಬಂದವನ ನೋಡಿ ಮಕ್ಕಳೆಲ್ಲ ಎದ್ದು ನಿಂತು ವಿಶ್ ಮಾಡಿದ್ರು. ನಂತರ ಟೀಚರ್ ಕಡೆ ನೋಡಿ ಡೆಮೋ ಕೊಡಬೇಕು ಅವರು, ನೀವು ಈಚೆ ಹೋಗಿ ಎಂದ. ಅವರು ಹೊರ ನಡೆದ್ರು. ಮಕ್ಕಳಿಗೆಲ್ಲ ಈಗ ಶ್ರೇಯಾ ಡೆಮೋ ನೀಡುವುದಾಗಿ ಹೇಳಿ ಹೊರ ನಡೆದವನು ಅದೇನಾಯ್ತು ತಾನೂ ವೀಕ್ಷಿಸುವ ಹಾಗೆ ಹಿಂದೆ ಬೆಂಚ್ಗೆ ಹೋಗಿ ಕೂತನು ತ್ರಿಶೂಲ್. ಸಾಮಾನ್ಯವಾಗಿ ಬೇರೆ ಯಾರನ್ನಾದ್ರೂ ಸಬ್ಜೆಕ್ಟ್ ಟೀಚರ್ ಕುಳಿತು ಡೆಮೋ ನೋಡೋದು ಅವಳಿಗೆ ಗೊತ್ತಿದ್ದ ವಿಚಾರ. ಇಲ್ಲಿ ಸಂಸ್ಥೆ ಹೆಡ್ ಬಂದು ಕೂತು ನೋಡ್ತಿರೋದು ಕೊಂಚ ಹೆದರಿಕೆ ತರಿಸ್ತು. ಆದರೂ ಮಗನಿಗಾಗಿ, ಅವನ ಮೆಡಿಸಿನ್ಸ್ ಮತ್ತು ಭವಿಷ್ಯಕ್ಕಾಗಿ ಈ ಕೆಲಸ ಅನಿವಾರ್ಯ ಎಂದು ನಿರ್ಧರಿಸಿ ತನ್ನ ಬಗ್ಗೆ ಸಣ್ಣ ಇಂಟ್ರೊಡಕ್ಷನ್ ನೀಡಿ ಶುರು ಮಾಡಿದ್ಲು. ಶ್ರೇಯಾ ತುಂಬ ಸರಳ ಹುಡುಗಿ, ಯಾವತ್ತಿಗೂ ಅಪ್ಪ ಅಮ್ಮನ ವಿರುದ್ಧ ನಡೆದವಳಲ್ಲ, ತುಂಬ ಭಯಸ್ತೆ. ಯಾವತ್ತೂ ಒಂಟಿಯಾಗಿ ಈ ರೀತಿ ಮನೆಯಿಂದ ಈಚೆ ಬಂದು ಜೀವಿಸುವ ಧೈರ್ಯ ಮಾಡಿದ್ದವಳಲ್ಲ. ಆದರೆ ಈಗ ಅನಿವಾರ್ಯ. ಅವಳ ವಾಯ್ಸ್ ಒಳ್ಳೆ ಐಸ್ ಕ್ರೀಮ್ ಬೆರೆಸಿರುವ ಜಾಮೂನಿನ ಹಾಗೆ ಸಿಹಿಯಾಗಿತ್ತು. ಮಾತಾಡುವಾಗ ಅವಳ ಮೊಗದಲ್ಲಿ ಆಗಾಗ ಬರ್ತಿದ್ದ ನಗು ಎಂಥ ಮಕ್ಕಳಿಗಾದರೂ ದೊಡ್ಡವರಿಗಾದರೂ ಖುಷಿ ನೀಡ್ತಿತ್ತು. ಮಕ್ಕಳು ಡೌಟ್ಸ್ ಕೇಳಿದಾಗ ಆಕೆ ಸ್ಪಂದಿಸುವ ರೀತಿ ಉತ್ತಮವಾಗಿತ್ತು. ಅವಳ ನೋಟದಲ್ಲಿ ಅದೇನೋ ಮಿಂಚು. ಈಗ ಪಾಠ ಮಾಡ್ತಿದ್ದವಳ ಕಣ್ಣು ತ್ರಿಶೂಲ್ ಕಡೆಗೆ ಹಾರಿತ್ತು. ಆತ ಅವಳನ್ನು ರೆಪ್ಪೆ ಬಡಿಯದೆ ನೋಡ್ತಿದ್ದ. ಅವನ ನೋಟ ಅವಳಿಗೆ ಒಂಥರ ಮುಜುಗರ ಹುಟ್ಟಿಸಿತು. ಅದೇಕೋ ಅವನು ಪದೇ ಪದೇ ಅವಳ ನಡುವಿನ ಕಡೆಗೆ ನೋಡ್ತಿದ್ದ. ಅನುಭವವಾಗಿ ಮುಖ ಕಿವುಚಿದ್ಲು. ಆದರೂ ಪಾಠ ಮುಂದುವರ್ಸಿದ್ಲು. ಸಮಯ ಹೋದಂತೆ ತ್ರಿಶೂಲ್ ನೋಟ ತೀಕ್ಷ್ಣವಾಗ್ತಿತ್ತು. ಅವಳಿಗೆ ಮುಜುಗರ ಹೆಚ್ಚಾಯಿತು. ಈಗಂತೂ ಅವನ ಮೈಕೈ ಎಲ್ಲವನ್ನೂ ಸೂಕ್ಷ್ಮವಾಗಿ ನೋಡ್ತಾ ಇದ್ದ. ಅವಳಿಗೆ ಸಹಿಸಲು ಹಿಂಸೆ ಅನ್ನಿಸ್ತು. ತಕ್ಷಣ ಅಲ್ಲಿಂದ ಚಾಕ್ಪೀಸ್ ಬಿಸಾಡಿ ಹೊರ ನಡೆದ್ಲು. ದಿಢೀರೆಂದು ಹೊರ ನಡೆದವಳನ್ನು ಕಂಡು ವಿಚಿತ್ರವೆನಿಸಿ ತಾನೂ ಎದ್ದು ಅವಳ ಹಿಂದೆ ನಡೆದ. ಇತ್ತ ತಮಸ್ ಕಡೆಯವರು ಬಂದೇ ಬಿಟ್ಟಿದ್ರು. ಮೊದಲು ನೋಡಲು ತೀರಾ ಮೃದು ಸ್ವಭಾವದ ಹುಡುಗ ಅವನು. ಗೋಧಿ ಬಣ್ಣ, ಮಿಲಿಟರಿ ಹೇರ್ ಕಟ್, ಚೂರು ಗಡ್ಡ ಬಿಟ್ಟಿಲ್ಲ, ಒಳ್ಳೆ ಚಾಕ್ಲೇಟ್ ಬಾಯ್ ರೀತಿ ಇದ್ದ ತಮಸ್. ಅವ್ರ ತಂದೆ ತಾಯಿ ಕೂಡ ನಗುಮೊಗದಲ್ಲಿ ಮಾತಾಡ್ತಾ ನಮಸ್ಕರಿಸುತ್ತಾ ಮನೆಗೆ ಬಂದ್ರು. ತಂದೆ ವೇಣುಗೋಪಾಲ್ ಕೂಡ ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿದ್ದವರೇ ಆದ ಕಾರಣ ಅವರಿಗೆ ವೃಷಭ್ ಕಟ್ಟುನಿಟ್ಟಿನ ಕೆಲಸದ ಬಗ್ಗೆ ಒಳ್ಳೆ ಅಭಿಪ್ರಾಯವಿತ್ತು. ಇನ್ನು ಸತ್ಯಭಾಮ ಅವರಿಗೆ ವಿಭಾ ಫೋಟೋದಲ್ಲೇ ಹಿಡಿಸಿದ್ಲು. ಮನೆ ಸೊಸೆ ಹೇಗಿರಬೇಕು ಅಂತ ಆಲೋಚಿಸಿದ್ರು ಹಾಗೇ ಇದ್ದ ವಿಭಾನ ಮನೆ ಸೊಸೆ ಮಾಡ್ಕೊಳ್ಳೋ ಆಸೆಯಲ್ಲಿದ್ರು. ತಮಸ್ಗೂ ವಿಭಾ ಫೋಟೋದಲ್ಲೇ ಇಷ್ಟ ಆಗಿದ್ಲು. ಆದ್ರೆ ಅವಳಿಗೆ ತಾನಿಷ್ಟನಾ ಅಂತ ಬಾಯಾರೆ ಕೇಳಿ ಕ್ಲಾರಿಟಿ ತಂದ್ಕೊಳ್ಳೋಕೆ ನಿರ್ಧರಿಸಿದ್ದ. ಹಾಗೆ ಮೌಲ್ಯನ ಕೂಡ ಮನೆಯವರಿಗೆ ತಮ್ಮನೆ ಸೊಸೆ ಎಂದು ಪರಿಚಯ ಮಾಡಿಸಿದ್ರು ಕೌಸಲ್ಯ. ಅವಳು ಎಲ್ಲರಿಗೂ ನಮಸ್ಕರಿಸಿದ್ಲು. ನಂತರ ತಮಸ್ ಮುಖ ನೋಡಿ, I am sorry, ಇನ್ನು ಸ್ವಲ್ಪ ಹೊತ್ತಲ್ಲಿ ಇಲ್ಲ ಸಲ್ಲದ ಆರೋಪ ಮಾಡಬೇಕು ನಿಮ್ಮ ಮೇಲೆ ನಾನು, ಸೋ ಸಾರಿ ಎಂದ್ಕೊಂಡ್ಳು. ನಾರಾಯಣ್ ಬೇಗ ವಿಭಾನ ಕರ್ಸಪ್ಪ ಎಂದರು ವೇಣು. ಆಗ ನಾರಾಯಣ್ ಅವರು ಮೌಲ್ಯ ಕಡೆ ನೋಡಿ, ಮಗಳೇ ವಿಭಾನ್ ಕರ್ಕೊಂಡು ಬಾರಮ್ಮ ಎಂದರು. ವೃಷಭ್ ಹೆಂಡತಿ ಕಡೆ ಗುರಾಯಿಸ್ತಿದ್ದ. ಅದೇಕೋ ಅವನ ಚಿತ್ತ ಮೌಲ್ಯ ಏನೋ ಕಿತಾಪತಿ ಮಾಡ್ತಾಳೆ ಅಂದನಿಸ್ತಿತ್ತು. ಸರಿ ಮಾವ ಎಂದು ರೂಮಿನತ್ತ ಓಡಿದ್ಲು ಮೌಲ್ಯ. ರೂಮಲ್ಲಿ ಕೂತು ಅಳುಮೊಗದಲ್ಲಿದ್ದ ವಿಭಾ ಬಳಿ ಬಂದು, ಅಕ್ಕ ನೀವು ಯೋಚನೆ ಮಾಡಬೇಡಿ, ಎಲ್ಲ ನಾನು ಅಂದ್ಕೊಂಡ ಹಾಗೆ ಆಗತ್ತೆ. ಹುಡುಗ ನನ್ಗನ್ಸೋ ಪ್ರಕಾರ ಪಾಪಚ್ಚಿ, ಖಂಡಿತ ನಿಮ್ಮ ಜೊತೆಗೆ ಮಾತಾಡಬೇಕು ಅಂತಾನೆ. ನೀವು ಒಪ್ಪಿ ನಮ್ಮ ರೂಮಿಗೆ ಕರ್ಕೊಂಡು ಬನ್ನಿ. ಅವನು ನಿಮ್ಮ ಜೊತೆಗೆ ಬಂದ ನಂತರ ನೆಪ ಕೊಟ್ಟು ನೀವು ರೂಮಿಂದ ಹೊರಗಡೆ ಬಂದು ನಿಮ್ಮ ರೂಮಿಗೆ ಹೋಗಿ. ನಾನಾಗ ಅವನ ಮೇಲೆ ಸುಳ್ಳು ಚಾಡಿ ಹೇಳಿ ಈ ಸಂಬಂಧವನ್ನು ದೂರ ಮಾಡ್ತೀನಿ ಎಂದ್ಲು. ಅವಳದು ದುಬಾರಿ ಪ್ಲಾನ್ ಆಗಿತ್ತು. ವಿಚಾರ ಗೊತ್ತಾದರೆ ವೃಷಭ್ ನರರಾಕ್ಷಸ ಆಗೋದ್ರಲ್ಲಿ ಅನುಮಾನವೇ ಇರಲಿಲ್ಲ. ಆದರೂ ವಿಭಾಗಾಗಿ ಘೋರವಾದ ದಾರಿ ಹಿಡಿತಾಳೆ ಮೌಲ್ಯ. ಅವಳ ಬಳಿ ಭಯದಿಂದಲೇ ಕ್ಷಮೆ ಕೇಳಿ ಮುಂದೆ ಸಾಕ್ತಾಳೆ ವಿಭಾ. ಇತ್ತ ಹೇಳದೆ ಕೇಳದೆ ಕ್ಲಾಸ್ ರೂಮ್ ಬಿಟ್ಟು ಬಂದವಳ ಮೇಲೆ ತುಸು ಹೆಚ್ಚೆ ಕೋಪ ಬಂದಿತ್ತ ಅವನಿಗೆ. ನಿಂತ್ಕೋ, ಏ ನಿಂತ್ಕೋ ನಿನ್ನೆ ಎಂದು ಆತ ಕರೆದ್ರೂ ಕೇಳಿಸಿಕೊಳ್ಳದೆ ಕಣ್ತುಂಬಿಕೊಂಡು ಅವನ ಕ್ಯಾಬಿನ್ ಬಳಿ ಇದ್ದ ಮಗುನ ಕರ್ಕೊಂಡು ಹೋಗೋಕೆ ಹೆಜ್ಜೆ ಹಾಕಿದ್ಲು. ತಾನೇನ್ ಮಾಡ್ದೆ, ಅವಳಿಗದೇನಾಯ್ತು, ಅದ್ಯಾಕೆ ಈ ರೀತಿ ಹೊರ ಬಂದ್ಲು ಎನ್ನುವ ಹತ್ತಾರು ಪ್ರಶ್ನೆಗಳಿಗೆ ಉತ್ತರ ನಿರೀಕ್ಷಿಸಿ, ಹೇ ಏನಾಯ್ತು ನಿನ್ಗೆ, ಯಾಕೆ ಹಾಗೀಚೆ ಬಂದೆ ಎಂದು ಅವಳ ಹಿಂದೆಯೇ ಬಂದನು. ಅವನ ಕಡೆ ನೋಡದೆ ಕೋಪದಲ್ಲಿ ಕೆಲಸ ಕೇಳ್ಕೊಂಡು ಬಂದ್ರೆ ಛೀ ಎಂದು ಮುಖ ಚಿಕ್ಕದು ಮಾಡಿದಾಗ, ಅಂಥದ್ದೇನು ಮಾಡ್ದೆ ನಾನು ನಿನ್ಗೆ ಎಂದ ಕೋಪದಲ್ಲಿ. ಅವನ ನೋಟ ಇವಳಿಗರ್ಥವಾದ ರೀತಿಗೂ ಅಲ್ಲಿ ಅವನ ನೋಟದ ಒಳ ಅರ್ಥಕ್ಕೂ ಸಂಬಂಧವಿತ್ತೋ ಇಲ್ಲವೋ ತಿಳಿಲಿಲ್ಲ ಅವನಿಗೆ. ತಕ್ಷಣ ಅವನ ಕಡೆ ನೋಡಿ, ಏನ್ ಮಾಡ್ದೆ ಅಂತ್ಯಾ, ಪಾಠ ಮಾಡೋಕ್ ಬಿಡದ ಹಾಗೆ ಕೆಟ್ಟಾಗಿ ನೋಡ್ತಿದ್ದೆ ಎಂದಳು. ಆ ರೀತಿ ಹೇಳುವಾಗ ಕೋಪಕ್ಕಿಂತ ಹೆಚ್ಚಾಗಿ ಯಾಕಾದ್ರೂ ಹೆಣ್ಣಾಗಿ ಹುಟ್ಟಿದೆ ಎನ್ನುವ ಅಳುವಿನ ಕೂಗಾಗಿತ್ತು ಅದು. ಅಂಥದ್ದೇನು ಮಾಡ್ದೆ ನಾನು, ಈಗ ನೀನು ಹೇಳಲೇಬೇಕು ಎಂದು ಅಡ್ಡ ಬಂದ. ಅದನ್ನು ಬಾಯ್ಬಿಟ್ಟು ಬೇರೆ ಹೇಳಬೇಕಾ ಎಂದು ಮುಂದೆ ಸಾಗಿದವಳ ಕೈ ಹಿಡಿದು ತನ್ನ ಕ್ಯಾಬಿನ್ ಒಳಗಡೆ ಎಳೆದು ತಂದು ನಿಲ್ಲಿಸಿದವನು, ಹೇಳು ಅಂಥದ್ದೇನು ನೋಡಿದೆ ನಾನು ಎಂದ. ಒಂದು ಕ್ಷಣ ಅವಳಿಗೆ ಆತ ಕ್ಯಾಬಿನ್ಗೆ ಎಳೆದು ತಂದಿದ್ದು ಹಿಡಿಸ್ಲಿಲ್ಲ. ಹೋಗೋಕ್ ಬಿಡು ನನ್ನ ಎಂದು ಬಾಗ್ಲತ್ತ ಹೊರಟು ನಿಂತ್ಲು. ಆದರೆ ವಿಚಾರಣೆ ಪೂರ್ತಿ ಮಾಡದೆ ಬಿಡೋ ಹುಡುಗನಲ್ಲ ಅವನು. ಅವಳ ಸನಿಹಕ್ಕೆ ಬಂದವನು ಏನ್ ನೋಡ್ತಿದ್ದೆ ಎಂದ. ಮತ್ತೆ ಅವನ ಪ್ರಶ್ನೆಗೆ ಸಿಡುಕುತ್ತಾ, ಒಂಟಿ ಹೆಣ್ಣು ಎಲ್ಲೂ ಬದುಕೋಕೆ ಬಿಡಲ್ಲ ಅಲ್ವಾ ನೀವು ಎಂದು ಆಕೆ ಮತ್ತೇನೋ ಹೇಳುವ ಮುನ್ನವೇ ರಭಸವಾಗಿ ಹೆಜ್ಜೆಯಾಗ್ತಾ, ನನಗೆ ನಾನು ಏನ್ ನೋಡ್ದೆ ಅನ್ನೋದು ಗೊತ್ತಾಗಬೇಕು ಎಂದು ಅವಳು ಉಸಿರು ತಾಗುವಷ್ಟು ಸಮೀಪ ಬಂದು ಕೆಂಪು ಕಣ್ಣುಗಳಲ್ಲಿ ನೋಡ್ತಾ ಕೇಳಿದ. ಅವಳಿಗೆ ಆ ಕ್ಷಣ ಉಸಿರು ಗಟ್ಟಿದ ಹಾಗಾಯ್ತು. ದೂರ ಹೋಗು ಪ್ಲೀಸ್ ಎಂದಳು ನೆಲ ನೋಡ್ತಾ. ಆದರೆ ಅವನ ದೃಷ್ಟಿ ಮೇಲೆ ತಪ್ಪಾಗಿ ಮಾತಾಡ್ತಿದ್ದವಳನ್ನು ಕೆಣಕುವ ಮನಸ್ಸಾಗಿತ್ತು ಅವನಿಗೆ. ಹೋಗಲ್ಲ ಅಂದ್ರೆ ಏನ್ ಮಾಡ್ತೀಯಾ ಹೇಳು, ಅಂಥದ್ದು ಏನ್ ನೋಡ್ದೆ ನಾನು ಎಂದು ಇನ್ನಷ್ಟು ಹತ್ರ ಬಂದ. ದೂರ ಹೋಗು ಎನ್ನುತ್ತಿದ್ದವಳ ಕಣ್ಮುಂದೆ ಏನೋ ಬೇರೆಯೇ ಸುಳಿಯುತ್ತಿದೆ. ಬಲವಂತವಾದ ಮದುವೆ, ಬಲವಂತವಾದ ಸಂಸಾರ ನೆನೆದವಳಿಗೆ ತಲೆ ಸುತ್ತು ಬರ್ತಿದೆ. ಆ ಸಮಯದಲ್ಲಿ ಇನ್ನಷ್ಟು ಹತ್ರ ಬಂದವನು, ನಿಂಗೆ ನಾನು ಏನು ನೋಡಿದೆ ಅಂತ ಅರ್ಥ ಆಯಿತು ನಂಗೆ ಗೊತ್ತಿಲ್ಲ, ಬಟ್ ನಾನು ನೋಡಿದ್ದು ಇದನ್ನೇ ಎಂದು ಅವಳ ಮೊಣಕೈ ಮೇಲಾಗಿದ್ದ ಗಾಯ ತೋರಿಸಿ ಹೇಳಿದ. ನಿನ್ನೆ ಆ ಪುಂಡರು ಅವಳನ್ನ ತಳ್ಳಿ ಓಡಿದಾಗ ಆದ ಗಾಯ ಅದು. ಅದನ್ನ ಅವಳೇ ಗಮನಿಸಿರ್ಲಿಲ್ಲ, ಅದನ್ನ ತ್ರಿಶೂಲ್ ಗಮನಿಸಿದ್ದ.
ಹೇಗಾಯ್ತು? ನೆನ್ನೆ ಚೆನ್ನಾಗೇ ಇದ್ದೆ, ಒಂದು ರಾತ್ರಿಯಲ್ಲಿ ಏನಾಯಿತು? ಪ್ಲಾಸ್ಟರ್ ಹಾಕಿಲ್ಲ, ಟಿಂಚರ್ ಮಾಡಿಲ್ಲ, ಅಟ್ಲೀಸ್ಟ್ ಆಯಿಂಟ್ಮೆಂಟ್ ಕೂಡ ಹಚ್ಚಿಲ್ಲ ಎಂದವನು ಹಾಗೇ ನಗುತ್ತಾ, ಓ I got it, ತನ್ನ ಲಗೇಜ್ ಬ್ಯಾಗಲ್ಲೇ ಇತ್ತ ಫಸ್ಟ್ ಏಡ್ ಬಾಕ್ಸ್ ಕೂಡ ಎಂದ. ಇನ್ನೂ ಅವನ ಕೈಯಲ್ಲೇ ಇತ್ತು ಅವಳ ಕೈ. ಆತ ಏನೇನೋ ಕೇಳ್ತಾ ಇದ್ನೋ ಅದೆಲ್ಲ ಅವಳಿಗೆ ಗತಕಾಲ ನೆನಪಿಸ್ತಿದೆ. ಯಾರೋ ಅವಳ ಕೈ ಮೈಗೆ ಬರೆ ಹಾಕಿದ ದೃಶ್ಯಗಳು, ಸಿಗರೆಟ್ ಹಚ್ಚಿದ ಕೆಲ ಗುರುತು, ಭಯಾನಕ ರಾತ್ರಿ ಎಲ್ಲವೂ ನೆನೆಯುತ್ತಾ ತಲೆ ತಿರುಗಿ ತಕ್ಷಣ ಅವನ ಮೇಲೆ ವಾಳ್ತಾ ಮೂರ್ಛೆ ಹೋದ್ಲು ಶ್ರೇಯಾ. ಇತ್ತ ವಿಭಾ ಸುಂದರವಾಗಿ ಕೆಂಪು ಬಣ್ಣದ ರೇಷ್ಮೆ ಸೀರೆ ಧರಿಸಿ, ಬಂಗಾರದ ಒಡವೆಗಳನ್ನು ಧರಿಸಿ ಬಂಗಾರದ ಗೊಂಬೆಯ ಹಾಗೆ ಬಂದು ತಮಸ್ ಮನೆಯವರಿಗೆ ಕಾಫಿ ಕೊಟ್ಲು. ಹಾಗೆ ಅಲ್ಲೇ ಅಪ್ಪನ ಪಕ್ಕ ಬಂದು ಕೂತ್ಲು. ತಮಸ್ ಮನೆಯವರು ಅವಳನ್ನ ನೋಡಿ ಕಣ್ಣಲ್ಲೇ ಹಿಡಿಸಿರೋದು ಒಪ್ಪಿ, ವಿಭಾ ನಿಂಗೆ ಮದುವೆ ಆದಮೇಲೆ ಕೆಲಸ ಮಾಡುವ ಮನಸ್ಸಿದ್ಯಾ? ನಮಗೇನು ನಮ್ಮನೆ ಸೊಸೆ ಕೆಲಸ ಮಾಡಲೇಬೇಕು ಅನ್ನೋ ಆಸೆ ಇಲ್ಲ, ಹಾಗಂತ ನಿಮಗೆ ಮಾಡಬೇಕು ಅಂತ ಆಸೆ ಇದ್ರೆ ಮಾಡು ಎಂದರು ಸತ್ಯಭಾಮ. ಸೊಸೆ ಮನಬಿಚ್ಚಿ ಮಾತಾಡಲಿ ಎಂದು ಕೇಳಿದ ಪ್ರಶ್ನೆ ಅದು ಅಷ್ಟೆ. ಸದ್ಯಕ್ಕೆ ಆ ಯೋಚನೆ ಇಲ್ಲ ಎಂದ್ಲು. ಅವರೇನು ಹೆಚ್ಚಿಗೆ ಹೇಳಲಿಲ್ಲ. ಅವಳಿಂದ ಪ್ರಶ್ನೆ ನಿರೀಕ್ಷೆ ಮಾಡಿದ್ರು, ಅವಳೇನೂ ಕೇಳಲಿಲ್ಲ. ನಂತರ ತಮಸ್ ತಾನೇ ಅವಳ ಜೊತೆ 2 ನಿಮಿಷ ಮಾತಾಡಬೇಕು ಎಂದ. ಋಷಭ್ ಅವನ ರಿಕ್ವೆಸ್ಟ್ ನಿರಾಕರಿಸದೆ, ಅಕ್ಕ 2 ನಿಮಿಷ ಆಗುತ್ತೆ ಅಲ್ವಾ ಎಂದು ಮೆತ್ತಗೆ ವಿಭಾ ಬಳಿ ಬಂದು ಕೇಳಿದ. ಆಗ ಅವಳು ಮೌಲ್ಯ ಕಡೆ ನೋಡಿದ್ಲು. ವೈದ್ಯರು ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ ಎನ್ನುವ ಹಾಗೆ ತಮಗೂ ಅದೇ ಬೇಕು ತಾನೇ, ಒಪ್ಪಿಗೆ ಕೊಡಿ ಎಂದು ಸನ್ನೆ ಮಾಡ್ತಾಳೆ ಮೌಲ್ಯ. ಹ್ಮ್ ಎಂದು ತಲೆ ಆಡಿಸಿದ್ಲು ವಿಭಾ. ತಮಸ್, ನೀವು ಅಕ್ಕನ ಜೊತೆಗೆ ಮೇಲೆ ಮಾತಾಡ್ಬಹುದು ಎಂದ ವೃಷಭ್. Thanks ಎಂದು ಎದ್ದು ನಿಂತ ಹುಡುಗ ವಿಭಾ ಕಡೆ ನೋಡ್ದ. ಅವಳು ಬನ್ನಿ ಎನ್ನುತ್ತಾ ಮೇಲೆ ಕರ್ಕೊಂಡು ನಡೆದ್ಲು. ಅವಳು ಹೋಗೋದೇ ನೋಡ್ತಾ ಮೌಲ್ಯ ಕೂಡ ಮೆತ್ತಗೆ ಮೇಲೆ ಹೋಗ್ಬೇಕು. ಅವಳು ಕೈ ಹಿಡಿದು ತಡೆಯುವ ವೃಷಭ್, ನೀವೆಲ್ಲಿಗೆ ಮೌಲ್ಯ ಮೇಡಮ್? ಅವರು ಮಾತಾಡುವಾಗ ತಾವೇನು ಮಾತಾಡಬೇಕು ಎಂದ ಮೆತ್ತಗೆ. ಅದು ಅದು ಋಷಭ್, ನಾನು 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 ಎಂದು ಸಬೂಬು ಹೇಳಲು ದಿಕ್ಕು ತೋಚದೆ, ನಾನು ಬ್ಲೌಸ್ ಚೇಂಜ್ ಮಾಡಬೇಕು, ಸ್ಟಿಚ್ ಓಪನ್ ಆಗಿದೆ ಎಂದಳು ಸೆರಗನ್ನು ಬೆನ್ನಿಂದೆ ಮುಚ್ಕೊಂಡು. ತಕ್ಷಣ ಅವನಿಗೂ ಒಂದು ಕರೆ ಬಂತು. ವಸಂತ್ ಕಾಲ್ ಮಾಡಿದ್ದ. ವೈದೇಹಿ ಮತ್ತು ಮನುನ ಹುಡುಕಿ ಹೋದವನಿಗೆ ಏನೋ ಕ್ಲೂ ಸಿಕ್ಕಿರಬಹುದು ಎಂದ್ಕೊಂಡು ಅವಳನ್ನ ಬಿಟ್ಟು ತಾನು ಹೊರಗಡೆ ಹೋದ. ಅವಳದು ಯಾವಾಗಲೂ ಅರ್ಥವಿರದ ಸುಳ್ಳು. ಅದನ್ನ ಹೆಚ್ಚು ಪ್ರಶ್ನಿಸಲು ಹೋಗದೆ ಹೊರಗಡೆ ಹೋಗಿದ್ದ. ಮೂರ್ಛೆ ಹೋಗಿದ್ದ ಶ್ರೇಯನ ತಂದು ಅಲ್ಲೇ ಸೋಫಾ ಮೇಲೆ ಕೂರಿಸಿ ಹಾಗೆ ಬಾಟಲ್ ನೀರು ತೆಗೆದುಕೊಂಡು ಮೊಣಗಾಲಲ್ಲಿ ಕೂತು ಅವಳ ಮೊಗದ ಮೇಲೆ ನೀರು ಚಿಮುಕಿಸಿದ ತ್ರಿಶೂಲ್. ತಕ್ಷಣ ಯಾವುದೋ ಗಾಬರಿಯಿಂದ ಎದ್ದ ಹುಡುಗಿ ಎದುರಿದ್ದ ತ್ರಿಶೂಲ್ ಕೋಳಿಗೆ ಅಪ್ಪಿದಳು ಭಯದಿಂದ. ಅವಳ ಅಪ್ಪುಗೆ ಅವನ ಜೀವನದಲ್ಲೇ ಮೊದಲ ಹುಡುಗಿಯ ಅಪ್ಪುಗೆಯಾಗಿತ್ತೋ ಏನೋ. ಅವಳ ಅಚಾನಕ್ ಅಪ್ಪುಗೆಗೆ ಅವನ ಕೈಯಲ್ಲಿದ್ದ ನೀರಿನ ಬಾಟಲ್ ನೆಲ ನೋಡಿತ್ತು. ಒಂದು ಕ್ಷಣ ಅವಕ್ಕಾದ ಹುಡುಗ. 2 ನಿಮಿಷ ಅವನನ್ನೇ ಬಿಗಿಯಾಗಿ ಅಪ್ಪಿದ ಶ್ರೇಯಾಗೆ ವಾಸ್ತವಕ್ಕೆ ಮರಳಲು 3 ನಿಮಿಷ ಬೇಕಾಯಿತು. ನಂತರ ತಾನೇನು ಮಾಡ್ತಿದ್ದೀನಿ ಎಂದು ಆಲೋಚಿಸದೆ ಅವನಿಂದ ದೂರ ಸರಿದು ಗಾಬರಿಯಿಂದ ಎದ್ದು ನಿಂತಳು. ನಿಜ ಹೇಳಬೇಕು ಅಂದರೆ ನಮ್ಮ ಹುಡುಗ ಅವಳನ್ನು ಬೇಕೆಂದೇ ಮುಟ್ಟಿರಲಿಲ್ಲ. ಅವಳೇ ಅವನ ಮೇಲೆ ವಾಲ್ದಾಗ ಬೇರೆ ದಾರಿ ಕಾಣದೆ ತೋಳು ಬಳಸಿ ಅಲ್ಲೇ ಇದ್ದ ಸೋಫಾ ಮೇಲೆ ಕೂರಿಸಿದ್ದ ಅಷ್ಟೆ. ಆದರೆ ಒಬ್ಬ ಗಂಡಸಿಂದ ಮೋಸ ಹೋಗಿದ್ದ ಹುಡುಗಿಗೆ ಈಗ ಎಲ್ಲರೂ ತಪ್ಪಾಗಿ ಕಾಣುವುದು ಸಹಜ.
ಏನು ಮಾಡ್ತಿದ್ದೆ ಇಲ್ಲಿ? ನನ್ನ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದು ಕೂರ್ಸಿದ್ಯಾ? ನಿನ್ ದೃಷ್ಟಿ ಸರಿ ಇಲ್ಲ, ಬುದ್ಧಿ ಕೂಡ ಸರಿ ಇಲ್ವಾ ಎಂದು ಪ್ರಶ್ನೆ ಮಾಡಿದ್ಲು. ಅವನಿಗೂ ಕೋಪ ಬಂತು. ಪ್ರತಿ ಬಾರಿ ಯಾವ ತಪ್ಪು ಮಾಡದ ಹುಡುಗನನ್ನ ತಪ್ಪಿತಸ್ಥ ಅಂದರೆ ಸುಮ್ಮನಿರ್ತಾರಾ? ನಿನ್ನ ಏನೋ ಮಾಡೋಕೆ ನೀನೇನು ರಂಬೆನ ಊರ್ವಶಿನ ಏನೋ ಮಾಡೋಕ್ಕೆ? ಹೋಗೆ ಇಲ್ಲಿಂದ. ಕೆಲಸ ಬೇಕು ಅಂತ ಬಂದು ನನಗೆ ನಿನ್ನ ನೋಟ ಸರಿ ಇಲ್ಲ, ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ್ಯ. ತ್ರಿಪುರ್ ಸುಂದ್ರಿ ನೋಡು ನೀನು, ಹೋಗು ಎಂದು ಗದರಿದ. ಕೋಪದಲ್ಲಿ ಬಾಗ್ಲ ಬಳಿ ಹೋದವಳಿಗೆ ಮಗನು ಕಂಡಾಗ ತನ್ನ ಬಳಿ ಯಾವ ಒರಿಜಿನಲ್ ಡಾಕ್ಯುಮೆಂಟ್ಸ್ ಇಲ್ಲದೆ ಬೇರೆ ಕಡೆ ಕೆಲಸ ತಗೊಳ್ಳೋದು ಕಷ್ಟ ಅನ್ನಿಸ್ತು. ಇವ್ರ ಬಳಿ ಕೆಲಸ ಬಿಟ್ಟು ಹೋದರೆ ತನಗೆ ಮತ್ತೆ ಅಮ್ಮನ ಮನೆಯೇ ಗಟ್ಟಿ ಎನಿಸಿ ಹಿಂದೆ ತಿರುಗಿ ನೋಡಿದವಳು ಏನೋ ಹೇಳುವ ಬೇಡುವ ಮನಸ್ಸು ಮಾಡಿದ್ದಾಳೆ. ಆದರೆ ಬೇಡುವುದು ಹೇಗೆ? ಒಳಗೊಳಗೆ ಸಂಕಟ ಅವಳದು. ಅವನು ಅವಳನ್ನೇ ಸೂಕ್ಷ್ಮವಾಗಿ ನೋಡ್ತಾ ನಿಂತಿದ್ದ. ಅವಳು ಏನೋ ಹೇಳೋ ಮನಸ್ಸು ಮಾಡದೆ ಒದ್ದಾಡ್ತಾ ಇದ್ದಾಳೆ ಎಂದು ಅರ್ಥ ಮಾಡ್ಕೊಂಡ. ಆದರೆ ತಾನೇ ಕೇಳಿದ್ರೆ ಮತ್ತೆ ತಪ್ಪು ತಪ್ಪಾಗಿ ಮಾತಾಡ್ತಾಳೆ ಅಂತ ಸುಮ್ಮನೆ ಇದ್ದ. ಆಗ ಹೆಡ್ ಮೇಡಮ್ ಬಂದರು. ಸರ್, ಎಮರ್ಜೆನ್ಸಿ ಮೀಟಿಂಗ್ ಅಂದ್ರಲ್ಲ, ರೆಡಿ ಇದೆಯೇ, ಬನ್ನಿ ಎಂದು ಕರೆಯುತ್ತಾ ಅಲ್ಲೇ ಬಾಗ್ಲ ಬಳಿ ಇದ್ದ ಶ್ರೇಯಾ ಕಡೆ ನೋಡಿ, ಸರ್ ಇವರು ಸೆಲೆಕ್ಟ್ ಆದ್ರಾ? ಇಲ್ಲ ಅಂದರೆ ನೀವು ಆಮೇಲೆ ಒಪಿನಿಯನ್ ಹೇಳಿ, ಇವರಿಗೆ ನಾವು ತಿಳಿಸ್ತೀವಿ ಎಂದು ಶ್ರೇಯಾ ಕಡೆ ನೋಡಿ, ನೀವು ಹೋಗಿ, ನಾವು ನಿಮಗೆ ಎಂದು ಮುಂದೆ ಹೇಳುವ ಮುನ್ನವೇ she got selected ಎಂದು ಬಿಟ್ಟ ತ್ರಿಶೂಲ್. ಅವನ ಈ ನಿರ್ಧಾರ ಕೇಳಿ ಹೆಡ್ ಮೇಡಮ್ ಅವರಿಗೂ ಅಚ್ಚರಿಯಾಯಿತು. ಇಲ್ಲಿವರೆಗೂ ಅವನು ಒಂದು ಹುಡುಗಿಯನ್ನು ಅಪಾಯಿಂಟ್ ಮಾಡಿರಲಿಲ್ಲ. ಮೊದಲ ಬಾರಿ ಒಂದು ಲೇಡಿ ಟೀಚರ್ನ ಅವನೇ ಸೆಲೆಕ್ಟ್ ಮಾಡಿದ್ದನ್ನು ಕಂಡು ಶ್ರೇಯಾ ಮುಖದಲ್ಲಿ ಸಂತೋಷ, ಹೆದರಿಕೆ, ಗಾಬರಿ ಎಲ್ಲವೂ ಒಟ್ಟಾರೆ ಮೂಡಿತ್ತು. ತನ್ನನ್ನು ಯಾಕೆ ಸೆಲೆಕ್ಟ್ ಮಾಡಿದ ಎನ್ನುವ ಅನುಮಾನ ಬೇರೆ. ಶ್ರೇಯಾ ಮುಖ ನೋಡ್ತಾ, ಮೇಡಮ್ ನೀವು ಇವರಿಗೆ ಇವತ್ತೇ ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ಟು ಕಳಿಸಿ, ನಾಳೆಯಿಂದ ಬರಲಿ, ಹಾಗೆ ನೀವು ಹೋಗಿ, ನಾನು ಬರ್ತೀನಿ ಎಂದ. Madam congrats Shreya, okay sir ಎಂದು ಹೋದರು. ನಂತರ ಶ್ರೇಯಾ ಬಳಿ ಬರುವ ತ್ರಿಶೂಲ್, ಏನು ಹಾಗೆ ನೋಡ್ತಿದ್ಯಾ? ಏನಪ್ಪ ಏನು ಇಷ್ಟು ಈಸಿಯಾಗಿ ಸೆಲೆಕ್ಟ್ ಮಾಡ್ದ ಅಂತಾನ? ರೀಸನ್ ಇದೆ. ಫಸ್ಟ್ ಟೈಮ್ ಒಂದು ಹುಡುಗಿ ನನ್ನ ದೃಷ್ಟಿ ಸರಿ ಇಲ್ಲ ಅಂತ ಈಗೋ ಹರ್ಟ್ ಮಾಡಿದ್ದಾಳೆ. ಏನೂ ಮಾಡಿಲ್ಲ ಅಂದರೂ ಏನೋ ಮಾಡಿದ್ದೀನಿ ಅಂತ ಆರೋಪ ಮಾಡಿದ್ದಾಳೆ. ಅವೆಲ್ಲ ನಿಜ ಮಾಡೋದು ಬೇಡವಾ? ಅದಕ್ಕೆ ಟಿಟ್ ಫಾರ್ ಟ್ಯಾಟ್ ಅಷ್ಟೆ ಟೀಚರ್ ಎಂದು ನಗುತ್ತಾ ಶ್ರೇಯಾ ಮುಖ ನೋಡುವಾಗ ಅವಳದು ಮೌನ. ನಾಳೆ ಸಿಗೋಣ, ಭಯ ಆದರೆ ಕೆಲ್ಸಕ್ಕೆ ಬರಬೇಡ, ಬಂದರೆ ನಿನಗೆ ನನ್ನ ಕಾಟ ಕೊಡದೇ ಇರಲ್ಲ ಈ ತ್ರಿಶೂಲ್ ಭೂಷಣ್. ಸೊ ಚಾಯ್ಸ್ ನಿಂದೆ ಎಂದು ಅಲ್ಲಿಂದ ಹೊರ ನಡೆದ. ಅವಳಿಗೆ ಈಗ ತಲೆ ಕೆಟ್ಟಿತ್ತು. ಕೆಲಸ ಬೇಕು ಅಂತ ಬರೋದಾ, ಇವನ್ ಕಾಟಕ್ಕೆ ಹೆದರಿ ಓಡೋಗೋದಾ ಎಂದು. ಮುಂದೆ ಕತೆ ಬಗ್ಗೆ, ಪಾತ್ರಗಳ ಬಗ್ಗೆ ಮಿಸ್ ಮಾಡದೆ ಹೇಳಿ ಆಯಿತಾ? ತ್ರಿಶೂಲ್ ಮತ್ತು ಶ್ರೇಯಾ ಕತೆ ಹೇಗೆ ಅನ್ನಿಸ್ತಾ ಇದೆ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ. ಇಷ್ಟೆಲ್ಲ ಆದಮೇಲೆ ನೀನು ಇರಬಾರ್ದು, ನಡಿಯೇ ಈಚೆ ಎಂದು ಕೈ ಹಿಡಿದು ಹೊರ ದಬ್ಬಿದ ವೃಷಭ್. ವೃಷಭ್ ಪ್ಲೀಸ್ ನನ್ನ ಮಾತು ಕೇಳಿ ಎಂದು ಆಕೆ ಎಷ್ಟೇ ಹೇಳಿದ್ರೂ ಆತನ ಕೋಪ ಮುಗಿಲು ಮುಟ್ಟಿದೆ. ಚಿಂಟು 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 ಎಂದು ಎಲ್ಲೆಡೆ ಶ್ರೇಯಾ ಮಗನನ್ನ ಹುಡುಕಿ ಹುಡುಕಿ ಸುಸ್ತಾಗಿ ಜೋರಾಗಿ ಸುರಿಯುತ್ತಿದ್ದ ಮಳೆಯ ಮಧ್ಯೆಯೇ ಅಳುತ್ತಾ ಕೂತಳು. ಏನಾಗುತ್ತೆ ಮುಂದಿನ ಸಂಚಿಕೆಯಲ್ಲಿ ಅಂತ ಕ್ಯೂರಿಯಾಸಿಟಿ ಜಾಸ್ತಿ ಆದರೆ ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.